ಕರ್ನಾಟಕದಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸಿನ ಹಾವಳಿ 4 ಜನ ರೈತ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನತೆ ನೋಡಿದೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದು ಸುಗ್ರೀವಾಜ್ಞೆ ಮೂಲಕ ಇದನ್ನೇನಾದರೂ ತಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಒಂದು ಸಭೆ ಕೂಡ ಆಗಿದೆ. ಆದರೆ ಈ ರಾಜ್ಯ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದ ಒಂದು ವಿಚಾರ ನಾವು ಹೇಳಲೇಬೇಕು. ರೈತರನ್ನ ಈ ಸದ್ಯಕ್ಕ ಮುಂದಿನ ಸಾಲ ಸೌಲಭ್ಯ ಏನು ಅವರಿಗೆ, ಮೈಕ್ರೋ ಫೈನಾನ್ಸ್ ತೊಡಗಿರ್ತಕ್ಕಂಥವ್ರಿಗೆ ಬಡ್ಡಿ ವಿಚಾರ ಏನು, ಧಾರ್ಮಿಕ ಸಂಸ್ಥೆಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಈಗ ಮೈಕ್ರೋ ಫೈನಾನ್ಸ್ ನಡೆಸೋದ್ರ ಮೂಲಕ ಇಡೀ ರಾಜ್ಯದ ಜನರ ಜೀವನ ಹಿಂಡುವಂತ ಕನಿಷ್ಠ 30ರಿಂದ 36% ಬಡ್ಡಿ ತಿಂತಕ್ಕಂಥ ಕೆಲಸವನ್ನ ಸಂಪೂರ್ಣವಾಗಿ ನಡೆಸಿದ್ದಾರೆ. ಆದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ಇಡೀ ಭಾರತ ದೇಶದಲ್ಲಿ ಬಡ್ಡಿಯ ಮೊತ್ತ 6%ಗಿಂತ ಜಾಸ್ತಿ ಇರಬಾರ್ದು ಅಂತಕ್ಕಂಥ ನೀತಿ ಇದ್ರೂ ಕೂಡ ಆ ನೀತಿ ಇವತ್ತು ಅಪ್ಲೈ ಆಗ್ತಾ ಇಲ್ಲ. ಅದಕ್ಕೆ ನಾವು ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದೀವಿ. ಹೆಂಗ ರೈತರಿಗೆ 0% ಬಡ್ಡಿ ದರ ಕೊಡ್ತಕ್ಕಂಥ ಯೋಚನೆ ಇತ್ತು, ಆ ರೀತಿ ಕೆಳ ಗ್ರಾಮೀಣ ಪ್ರದೇಶದ ಜನರಿಗೂ ಕೂಡ ಆ ರೀತಿ ದಕ್ಕುವಂತ ರೀತಿಯಲ್ಲಿ ಸಾಲ ನೀತಿಯನ್ನು ರೂಪಿಸಲಿಕ್ಕೆ ಸಾಧ್ಯ ಆಗಬೇಕು ರಾಜ್ಯ ಸರ್ಕಾರದಿಂದ ಒಂದು. ಹಾಗೇನೆ ನಬಾರ್ಡ್ 58,000 ಕೋಟಿ ರೂಪಾಯಿ ಹಿಂದಿನ ಸಾಲ ಕರ್ನಾಟಕ ರಾಜ್ಯಕ್ಕೆ ಸಾಲ ಕೊಟ್ಟದ್ದು, ಇವತ್ತು ಕೇವಲ 23,000 ಕೋಟಿ ಇಳಿದಿದೆ. ಅಂದ್ರೆ 60%ಗಿಂತ ಹೆಚ್ಚು ಇವತ್ತು ಕಡಿತಗೊಳಿಸಿರ್ತಕ್ಕಂಥದ್ದು ಏನೈತಿ, ಇದು ಕೃಷಿ ಬಂಡವಾಳವನ್ನು ಹೆಚ್ಚು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೃಷಿಯ ಬಂಡವಾಳವನ್ನು ಕಡಿಮೆ ಮಾಡ್ತಕ್ಕಂಥ ಯೋಚನೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇದನ್ನು ತಿದ್ಕೇಳದಿದ್ರೆ ಸಿದ್ದರಾಮಯ್ಯ ಅದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಅದಕ್ಕೆ ಇಡೀ ರಾಜ್ಯದ ಜನತೆ ಇವತ್ತು ಒಕ್ಕೂರ್ಲಿಂದ ಹೋರಾಟ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರ ತನ್ನ ಪಾಲಿಸಿಯನ್ನು ಚೇಂಜ್ ಮಾಡಬೇಕು. ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸಿನ ಮಂತ್ರಿ, ಈ ರಾಜ್ಯದ ಪ್ರತಿನಿಧಿಯಾಗಿರೋರು. ಅವರು ನಬಾರ್ಡಿನಿಂದ ಬರ್ತಕ್ಕಂಥ ಹಣಕಾಸಿನ ಹೆಚ್ಚುವರಿ ಮಾಡಲಿಕ್ಕೆ ಬೇಕಾದ ಪ್ರಯತ್ನ ಮಾಡ್ಬೇಕಾಗ್ತೇ ವಿನಃ ಅಲ್ಲಿ 60% ಕೊರತೆ ಮಾಡೋದು ಇಡೀ ಭಾರತ ದೇಶದ ಕೃಷಿಗೆ ಅಪಾಯಕಾರಿ. ಇದನ್ನು ಮನವರಿಕೆ ಮಾಡಿಕೊಳ್ಳಿಕ್ಕಾಗಿನೇ ಕರ್ನಾಟಕ ರಾಜ್ಯದ 5,000 6,000 ಜನ ಇವತ್ತು ಹೊಂಟು ಬರ್ತಾರೆ. ನಾಳೆ ಫ್ರೀಡಂ ಪಾರ್ಕ್ ಅಲ್ಲಿ 29ನೇ ತಾರೀಕು ಜನವರಿ ಇಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ನಾವು actually reserve bank, NABARD reserve ಬ್ಯಾಂಕಿಗೆ ಇವತ್ತು ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇತ್ತು. ಆದರೆ ಅಲ್ಲಿ ಸ್ವಲ್ಪ ಜಾಗದ ಕೊರತೆ ಐತಿ ಅಂತಕ್ಕಂಥ ಪೊಲೀಸ್ ಮಧ್ಯಸ್ಥಿಕೆಯಿಂದ ಇವತ್ತು ಸಂಜೆ ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ. ಅದು ಇಡೀ ರಾಜ್ಯದ ರೈತರು ಇಲ್ಲಿ ಪಟ್ಟು ಫ್ರೀಡಂ ಪಾರ್ಕ್ ಅಲ್ಲಿ ಜಮಾ ಆಗ್ತೀವಿ. ಮುಂದಿನ ಹೋರಾಟವನ್ನು ರೂಪಿಸಿ ರಾಜ್ಯ ಮತ್ತು ಕೇಂದ್ರಕ್ಕೆ ಬುದ್ಧಿ ಹೇಳುವಂತ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಮೈಕ್ರೋ ಫೈನಾನ್ಸ್ ಬಗ್ಗೆ ಅವರ ಬ್ಯಾಂಕ್ ವಿರುದ್ಧ ಹೋರಾಟ ಮಾಡ್ತೀರಾ, ಇಲ್ಲ ಕಕ್ಷಿದಾರಿಗೆ ನ್ಯಾಯ ಕೊಡಿಸಿ ಅಂತ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಒಳ್ಳೆ ಪ್ರಶ್ನೆ. ಇದು 3 ಪ್ರಶ್ನೆಗಳು ಅಡಗಿದೆ. ಒಂದು, ಮೈಕ್ರೋ ಫೈನಾನ್ಸ್ ಬಡ ಜನರಿಗೆ ಎದಕ್ ಬೇಕಂತಂದ್ರೆ ತಾವು ಮನೆ ಕಟ್ಕೊಳ್ಳಿಕ್ಕಾಗ್ಲಿ ಅಥವಾ ಮಕ್ಕಳ ಮದುವೆ ಮಾಡೋಕ್ಕಾಗ್ಲಿ, ಎಜುಕೇಶನ್ಗಾಗ್ಲಿ ಅಥವಾ ಅಭಿವೃದ್ಧಿ ವಿಚಾರಕ್ಕೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ತಾರೆ.
ಈ ಸಾಲವನ್ನು ವ್ಯವಸ್ಥಿತ ರೀತಿಯಲ್ಲಿ ಕೊಡ್ತಕ್ಕಂಥದ್ದು ಸಂಘ ಸಂಸ್ಥೆಗಳು, ಅದು ಧಾರ್ಮಿಕ ಸಂಘ ಸಂಸ್ಥೆ ಇರ್ಬೋದು ಅಥವಾ ಪ್ರೈವೇಟ್ ಸಂಘ ಸಂಸ್ಥೆ ಇರ್ಬೋದು. ಈ ಸಂಸ್ಥೆಗಳು ಬ್ಯಾಂಕ್ ಗ್ಯಾರಂಟಿ ಇಟ್ಕೊಂಡು ಸಾಲ ಪಡ್ಕೊಂಡು ಇಲ್ಲಿ ಪ್ರತಿ ವಾರ ವಸೂಲು ಮಾಡ್ತಕ್ಕಂಥ ಕ್ರಮ ಮಾಡಿ ಅವ್ರ ಬಡ್ಡಿ ಎಷ್ಟಾಗುತ್ತೆ ಅಂದ್ರೆ 30ಕ್ಕಿಂತ ಜಾಸ್ತಿ ಆಗುತ್ತೆ. ಆದ್ರೆ ಅಲ್ಲಿ ತಗೊಂತಕ್ಕಂಥದ್ದು ಕೇವಲ 12-13% ಅಲ್ಲಿ ಬಡ್ಡಿಗೆ ಪಡೆದಿರ್ತಾರೆ. ಇಲ್ಲಿ 3 ಪಟ್ಟು ಬಡ್ಡಿ ವಸೂಲು ಮಾಡ್ತಕ್ಕಂಥದ್ರ ಬಗ್ಗೆ ಕೂಡ ಸರಿಯಾದ ಎಚ್ಚರಿಕೆ ಕಾನೂನನ್ನು ಕೂಡ ಈ ರಾಜ್ಯ ಸರ್ಕಾರ ರೂಪಿಸಬೇಕಾಗುತ್ತೆ. ಅದೇ ಸೇಮ್ ಟೈಮ್ ಈ ಜನರ ಅಗತ್ಯಗಳನ್ನು ಪೂರೈಸಲಿಕ್ಕೆ ಹೊಸ ಸಾಲ ನೀತಿಗಳನ್ನ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕಾಗತ್ತೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರ ಸಂಕಷ್ಟಕ್ಕೆ ಅವರ ಅಗತ್ಯಗಳನ್ನ ಪೂರೈಸ್ತಕ್ಕಂಥ ರೀತಿಯಲ್ಲಿ ಹೊಸ ಸಾಲ ರೀತಿಯನ್ನು ಮಾಡಬೇಕು. ಜೊತೆಗೆ ಕೇರಳ ರಾಜ್ಯದಲ್ಲಿರ್ತಕ್ಕಂಥ ಋಣಮುಕ್ತ ಕಾಯ್ದೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಅಲ್ಲಿಯ ರಾಜ್ಯದ ಜನತೆಯ ಸಾಮಾನ್ಯ ಜನರ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆ ತರದ ಆಲೋಚನೆಯಲ್ಲಿ ಕರ್ನಾಟಕದ ಋಣಮುಕ್ತ ಕಾಯ್ದೆಯನ್ನು ಕೂಡ ಮುಂದಿಟ್ಕೊಂಡು ಇಲ್ಲಿ ಈ ದೇಶ, ಈ ರಾಜ್ಯದ ಮಹಿಳೆಯರನ್ನ, ಈ ದೇಶದ ಸಾಮಾನ್ಯ ಜನರನ್ನ ರಕ್ಷಣೆ ಮಾಡ್ಬೇಕಂತ ಕೂಡ ಮುಖ್ಯಮಂತ್ರಿ ಒತ್ತಾಯಿಸ್ತಾ ಇದ್ದೀವಿ.
ನಮ್ಮ ಪರಿಚಯ ಸರ್.
ಜೆ ಎಂ ವೀರಸಂಗಯ್ಯ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು, ಅರುಣ್ ಕುಮಾರ್ ಕುಡಿ ರಾಜ್ಯದ ಕಾರ್ಯದರ್ಶಿ.